ಹಣವನ್ನ ನಾವೇ ದೂರ ದೂಕ್ಬಿಡ್ತಾ ಇದೀವಾ? ಸಮೃದ್ಧತೆಯ ಬಗ್ಗೆ ನಮ್ಮ ಸುಪ್ತ ಮನಸ್ಸಿನಲ್ಲೇ ಎಲ್ಲೋ ಒಂದು ಕಡೆ ತುಂಬಾ ಭಯ ಇದೆಯಾ? ನಮ್ಮ ಮನಸ್ಸೇ ನಮ್ಮ ಅಭಿವೃದ್ಧಿಯನ್ನ ಎಲ್ಲೋ ಒಂದು ಕಡೆ ಕುಗ್ಗಿಸ್ತಾ ಇದೆಯಾ? ಅದ್ಭುತ ಸೀಕ್ರೆಟ್ಸ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಹಣವನ್ನ ನಾವೇ ದೂರ ದೂಕ್ಬಿಡ್ತಾ ಇದೀವಾ? ಸಮೃದ್ಧತೆಯ ಬಗ್ಗೆ ನಮ್ಮ ಸುಪ್ತ ಮನಸ್ಸಿನಲ್ಲೇ ಎಲ್ಲೋ ಒಂದು ಕಡೆ ತುಂಬಾ ಭಯ ಇದೆಯಾ? ನಮ್ಮ ಮನಸ್ಸೇ ನಮ್ಮ ಅಭಿವೃದ್ಧಿಯನ್ನ ಎಲ್ಲೋ ಒಂದು ಕಡೆ ಕುಗ್ಗಿಸ್ತಾ ಇದೆಯಾ? ಹೇಗಿದು ಸಾಧ್ಯ ಅಂತ ನಿಮ್ಗೆ ಅನ್ನಿಸ್ತಾ ಇರಬಹುದು. ಆದರೆ ಹೌದು, ಬಹುಪಾಲು ಸಂದರ್ಭದಲ್ಲಿ ಈ ಥರದೊಂದು ಸಂದಿಗ್ಧ ಪರಿಸ್ಥಿತಿಗೆ ನಾವೇ ಒಳಗಾಗ್ತೀವಿ ಎನ್ನುವಂಥ ವಿಶೇಷವಾದ ವಿಷಯವನ್ನ ಈ ಸಂಚಿಕೆಯಲ್ಲಿ ನಾನಿವತ್ತು ಹಂಚ್ಕೊಳ್ತೀನಿ. ಹಾಗೂ ಹಣ ಆಕರ್ಷಣೆಗೆ ಬೇಕಾಗುವಂತಹ ಅದ್ಭುತವಾದ ಡಿವೈನ್ ಪಾಸಿಟಿವ್ ಎನರ್ಜಿ ಮತ್ತು ಕ್ವಾಲಿಟೀಸನ್ನು ನಮ್ಮೊಳಗಡೆ ನಾವು ಹೇಗೆ ರೂಢಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನಾವೇ ಒಂದು ಅಬಂಡೆನ್ಸ್ ಎನರ್ಜಿಯನ್ನು ಅಥವಾ ಮನಿ ಎನರ್ಜಿಯನ್ನು ಹೇಗೆ ಲೀಕ್ ಮಾಡ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದನ್ನು ಸರಿ ಮಾಡ್ಕೊಂಡಾಗ ಹೇಗೆ ನಾವು ಪ್ರೋಗ್ರೆಸ್ ಆಗ್ಬೋದು ಅನ್ನೋ ಅದ್ಭುತ ಸೀಕ್ರೆಟ್ಸ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ, ನಮ್ಮಲ್ಲಿ ಬಹುಪಾಲು ಜನಕ್ಕೆ ನಾವು ಬೆಳೆದು ಬಂದಿರೋ ವಾತಾವರಣ ಅಥವಾ ನಾವು ತುಂಬ ಕಷ್ಟಕರ ಸಂದರ್ಭಗಳನ್ನ ಅನುಭವಿಸಿರುವಂತಹ ರೀತಿಯಲ್ಲಿ ನಾವು ಅಯ್ಯೋ ನಾನಿದನ್ನು ಡಿಸರ್ವ್ ಮಾಡಲ್ಲ ಅನ್ನೋ ನೆಗೆಟಿವ್ ಥಾಟ್ಸನ್ನು ತುಂಬ ಆಳವಾಗಿ ನಮ್ಮ ಮನಸ್ಸಿನಲ್ಲಿ ಬೇರೂರಿಸ್ಕೊಂಡಿರ್ತೀವಿ. ಹೌದು, ಇದು ನಮ್ಮಂಥವ್ರಿಗೆ ಎಲ್ಲಿ ಸಾಧ್ಯ, ಅದೆಲ್ಲ ದೊಡ್ಡ ದೊಡ್ಡವ್ರಿಗೆ, ಅದೆಲ್ಲ ಅವ್ರ ಅಪ್ಪಂದಿರು ಆಸ್ತಿ ಮಾಡಿಟ್ಟಿರೋರ್ಗೆ, ಅದು ದೊಡ್ಡ ಮನುಷ್ಯರಿಗೆ, ಅದಕ್ಕೆ ಇದೇ ಥರದ ಜಾತಿಯಲ್ಲಿ ಹುಟ್ಟಬೇಕು, ಅದಕ್ಕೆ ನೋಡೋಕೆ ಚೆನ್ನಾಗಿರ್ಬೇಕು, ಈ ಥರ ಏನೇನೋ ತುಂಬ ಸ್ಟುಪಿಡ್ ಅಂತ ಅನ್ಸಿದ್ರು ನಮ್ಮ ಮನಸ್ಸು ಆ ಬಿಲೀಫ್ ಸಿಸ್ಟಮ್ಗೆ ತುಂಬ ಡೀಪಾಗಿ ಅಂಟ್ಕೊಂಡ್ಬಿಟ್ಟಿರುತ್ತೆ. ಆ್ಯಂಡ್ ಎಷ್ಟೋ ಸತಿ ಈ I don't deserve it, ನನಗೆ ಈ ಅರ್ಹತೆ ಇಲ್ಲ ಅನ್ನೋದು ನಮ್ಮ ಮನೆಯವರೇ ನಮಗೆ ತುಂಬ ಆಳವಾಗಿ ಮನಸ್ಸಿನಲ್ಲಿ ತುಂಬಿಟ್ಟಿರ್ತಾರೆ. ಬೇಕಾದರೆ ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಮನೆಯವರೇ, ನಿಮ್ಮ ಆಪ್ತರೇ, ಅಥವಾ ಯಾವಾಗಾದರೂ ನಿಮ್ಗೆ ಯಾರ ಜೊತೆಲೋ ಜಗಳ ಅಥವಾ ಸಂಬಂಧಗಳು ಹಾಳಾದಾಗ ಯಾವ ರೀತಿ ನಿಮ್ಮ ಮನಸ್ಸಿಗೆ ಆ ಒಂದು ನಕಾರಾತ್ಮಕ ಆಲೋಚನೆಯನ್ನ ತುಂಬಿದ್ರು ಮತ್ತು ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಐಡೆಂಟಿಫೈ ಮಾಡಿದ್ರೆ, ಸೆಲ್ಫ್ ಎನ್ಕ್ವೈರಿ ಮಾಡಿದ್ರೆ I don't deserve it ಅನ್ನೋ ನಂಬಿಕೆ ಯಾವ್ದ್ಯಾವ್ದಿದೆ ನನಗೆ ತಿಳಿಸ್ಕೊಡಿ. ಸೂಕ್ತವಾದ ಸಲಹೆಯನ್ನು ನಾನು ನಿಮಗೆ ಕೊಡೋಕ್ಕೆ ಸಹಾಯ ಆಗುತ್ತೆ. So I don't deserve it ಅನ್ನೋ ಮೋಡಿಂದ I deserve it, ನನಗೆ ಆ ಕೆಪಾಸಿಟಿ ಇದೆ, ಯಾಕಿಲ್ಲ ಎಸ್, ನನ್ನಲ್ಲಿ ಆ ಅರ್ಹತೆ ಇದೆ ಅನ್ನೋ self worth, self belief, self faith ಸಂಪೂರ್ಣವಾಗಿ ಕಾನ್ಫಿಡೆನ್ಸ್ ಲೆವೆಲಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ರಿಜಿಸ್ಟರ್ ಮಾಡ್ಕೋಬೇಕು. ಆಗ ಒಳ್ಳೊಳ್ಳೆ ಸಂದರ್ಭಗಳು, ಹಣವನ್ನು ಅಥವಾ ಪ್ರಗತಿಯನ್ನು, ಸಮೃದ್ಧತೆಯನ್ನು ಆಕರ್ಷಣೆ ಮಾಡುವಂತಹ ಆಪರ್ಚುನಿಟಿಗಳು ಖಂಡಿತವಾಗಿಯೂ ನಮಗೆ ಕಾಣೋಕ್ಕೆ ಶುರುವಾಗತ್ತೆ, ಓಪನ್ ಅಪ್ ಆಗೋಕ್ಕೆ ಶುರುವಾಗತ್ತೆ ಮತ್ತು ನಾವು ಕೂಡ ಅದ್ರ ಕಡೆಗೆ ಡಿಸರ್ವಿಂಗ್ ರೀತಿಯಲ್ಲಿ ಬೆಳೆಯೋಕ್ಕೆ ಶುರು ಮಾಡ್ತೀವಿ. ಇನ್ನು ಎರಡನೇದು, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. ಇದು ನಮ್ಮ ಎಲ್ಲ ಪ್ರಗತಿಗೂ, ಆರೋಗ್ಯದಿಂದ ಹಿಡಿದು ಪ್ರೋಗ್ರೆಸ್ವರೆಗೂ ಎಲ್ಲ ಕಡೆ ಅಪ್ಲೈ ಆಗೋ ರೂಲ್. ಅದೇನು ಅಂದರೆ, ಇದಿಲ್ಲ ಅದಿಲ್ಲ, ಅದು ಬೇಕಾಗಿತ್ತು ಇದಿರಲಿಲ್ಲ, ಈ ಥರ ನ್ಯಾಗಿಂಗ್ ಮಾಡೋದು, ಗೊಣಗೋದು ಅಂತ ಹೇಳ್ತೀವಲ್ಲ, ಆ ಆ್ಯಟಿಟ್ಯೂಡ್ನ ಮೊದಲು ಬಿಡಬೇಕು. ಯಾಕಂದರೆ ನಮ್ಮ ಹತ್ರ ಎಷ್ಟು ಇಲ್ಲ ಅಂದರೆ, ನನಗೆ ಅದನ್ನು ತಗೋಬೇಕು ಬಟ್ ನನ್ನ ಹತ್ರ ಅದಿಲ್ಲ, ನಾನು ಇದು ಪರ್ಚೇಸ್ ಮಾಡಬೇಕು ಬಟ್ ನನ್ನ ಕೈಲಿ ಆಗಲ್ಲ, ಓ ನಮಗೂ ಇದು ಬೇಕು ಅಂತ ಅನಿಸುತ್ತೆ ಬಟ್ ನಮ್ಮಂಥವ್ರಿಗೆ ಎಲ್ಲಿ, ಇವ್ರನ್ನ ಜೊತೇಲಿದ್ದು ಹೇಗೆ ಸಾಧ್ಯ, ಅಥವಾ ಇವ್ರನ್ನೆಲ್ಲ ನೋಡ್ಕೋಬೇಕಲ್ಲ ಅದರಿಂದ ನನ್ಗೆ ಈ ಕನಸು ನೆರವೇರ್ಸೋಕೆ ಹೇಗೆ ಸಾಧ್ಯ, ಅಥವಾ ಅಯ್ಯೋ ನಮ್ಮ ಮನೆಯಲ್ಲಿ ದೇವ್ರು ಹೀಗೆ ಬರೆದ್ಬಿಟ್ಟಿದ್ದಾನೆ ಆದ್ರಿಂದ ಇದೆಲ್ಲ ಆಗೋಕೆ ಹೇಗೆ ಸಾಧ್ಯ, ಈ ಥರ ನೆಗೆಟಿವ್ ಕಮೆಂಟ್ಗಳನ್ನು ನಮ್ಮ ಮೈಂಡಲ್ಲಿ ರನ್ ಮಾಡ್ತಾ ಮಾಡ್ತಾ ಈ ಗೊಣಗೋದನ್ನು ಬೇರೆಯವರಿಂದನೂ ಕೇಳ್ತಾ ಇರ್ತೀವಿ ಮನೇಲಿ. ಕೆಲವು ಸತಿ ನಾವು ಗ್ರ್ಯಾಟಿಟ್ಯೂಡಲ್ಲಿ ಇದ್ದಾಗ ಮಾತ್ರ ಅದ್ಭುತವಾದ ಒಂದು ಆಕರ್ಷಣೀಯ ಶಕ್ತಿಯನ್ನು ನಮ್ಮ ಪ್ರಭೆಯಲ್ಲಿ ಡೆವಲಪ್ ಮಾಡ್ಕೊಳ್ಳೋಕೆ ಸಾಧ್ಯ. ಒಳ್ಳೊಳ್ಳೆ ಆಪರ್ಚುನಿಟೀಸನ್ನು, ಒಂದು ಲಕ್ಸುರಿಯಸ್ ವೆಲ್ ಡಿಸರ್ವಿಂಗ್ ಲೈಫನ್ನು ಅಟ್ರ್ಯಾಕ್ಟ್ ಮಾಡೋಕೆ ಅನ್ನೋದನ್ನು ಮರ್ತೋಗ್ತೀವಿ. ಸೊ ಇದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ಥರದ್ದು ಯಾವೆಲ್ಲ ನ್ಯಾಗಿಂಗನ್ನ ನೀವು ಮಾಡ್ತಾ ಇದ್ರಿ, ಮಾಡ್ತಿದ್ದೀರಾ, ಅಥವಾ ನಿಮ್ಮ ಮನೇಲಿ ಮಾಡ್ತಾ ಇರ್ತಾರೆ, ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ ಅಂತ, ಅದು ನಿಮ್ಮನ್ನು ಒಂದು ಗುಡ್ ಸ್ಪೇಸಲ್ಲಿ, ಪಾಸಿಟಿವ್ ಸ್ಪೇಸಲ್ಲಿ ಇಡೋಕ್ಕೆ ಸಾಧ್ಯ ಮಾಡೋಲ್ಲ. ಅಂದರೆ ಏನು ಇದೆ, ಫಾರ್ ಎಕ್ಸಾಂಪಲ್ ನಿಮಗೆ ಏನೋ ಪಡ್ಕೊಳ್ಳೋಕ್ಕೆ ಒಂದು ಲಕ್ಷ ಬೇಕಾಗಬಹುದು, ನಿಮ್ಮ ಹತ್ರ ಕೇವಲ ಫ್ಯೂ ಥೌಸಂಡ್ಸ್ ಇರಬಹುದು, ಬಟ್ ಆ ಫ್ಯೂ ಥೌಸಂಡ್ಸ್ ಇದೆಯಲ್ಲ ಅದರಲ್ಲಿ ಅಟ್ಲೀಸ್ಟ್ ಲಿಮಿಟೆಡ್ ರೀತಿಯಲ್ಲಿ ನಾನೇನು ಎಕ್ಸ್ಪೀರಿಯನ್ಸ್ ಮಾಡಬಹುದು. ನನಗೆ ಹೋಮ್ ಥಿಯೇಟರ್ ಬೇಕು ಅಂತ ಇಷ್ಟ ಇದೆ, ಬಟ್ ನನ್ನ ಹತ್ರ ಇರೋ ಫ್ಯೂ ಥೌಸಂಡ್ಸಲ್ಲಿ ನಮ್ಮ ಮನೇಲಿ ಏನು ಪುಟಾಣಿ ಟಿ ವಿ ಡಿಸ್ಪ್ಲೇ ಇದೆ ಅದನ್ನೇ ನಾನು ಸಂಪೂರ್ಣವಾಗಿ ಆನಂದದಿಂದ ಎಂಜಾಯ್ ಮಾಡ್ತಾ ನಾನು ಒಂದಿನ ಹೋಮ್ ಥಿಯೇಟರನ್ನೂ ಕೂಡ ಡಿಸರ್ವ್ ಮಾಡ್ತೀನಿ ಅನ್ನೋ ನಂಬಿಕೆ, ಮೇಲೆ ಹೇಳಿದ ಪಾಯಿಂಟು ಮತ್ತು ಇದು, ಇವೆರಡು ಈ ಥರ ನಾವು ಯಾವುದೇ ಆಸೆ ಅಥವಾ ಸಂಕಲ್ಪಕ್ಕೆ ಈ ಪ್ರಿನ್ಸಿಪಲ್ನ ಅಪ್ಲೈ ಮಾಡ್ಕೊಳ್ಬಹುದಾಗಿದೆ. ಸೊ ಆ ನ್ಯಾಗಿಂಗನ್ನು ನಾವು ಡ್ರಾಪ್ ಮಾಡಿ ಗ್ರ್ಯಾಟಿಟ್ಯೂಡ್ ಮೋಡ್ಗೆ ಹೋಗೋದು ಎರಡನೇ ಬಹು ಮುಖ್ಯವಾದ ವಿಷಯ. ಇನ್ನು ಮೂರನೇದು, ನಾವು ಎಷ್ಟೋ ಸರಿ ನನ್ನ ಹತ್ರ ಏನು ಬೇಕೋ ಅದು ಇಲ್ಲ ಅಂದರೆ ಏನೆಲ್ಲ ಆಗೋಗತ್ತೆ ಅನ್ನೋ ನೆಗೆಟಿವ್ ಕಲ್ಪನೆಯನ್ನು ಮಾಡ್ಕೊಳ್ತಾ ಇರ್ತೀವಿ. ಯಾವಾಗ ನಾವು ತುಂಬ ಚೆನ್ನಾಗಿ ಡೀಪ್ ಕಲ್ಪನೆ ಅಥವಾ ವಿಜುವಲೈಸೇಷನ್ನ ಏನೇನಾಗ್ಬಿಡುತ್ತೆ, ಪ್ರಾಬ್ಲಮ್ ಏನೇನಾಗೋಗುತ್ತೆ, ಏನೇನು ಕಾಂಪ್ಲಿಕೇಶನ್ಸ್ ಆಗೋಗುತ್ತೆ, ಅದಿಲ್ಲ ಅಂದಾಗ ನಾನು ಹೇಗೆ ವಿಪರೀತ ಅನಾರೋಗ್ಯಕರ ಆಗೋಗ್ತೀನಿ, ಅಥವಾ ಯಾರೂ ನನ್ನ ಇಷ್ಟಪಡಲ್ಲ, ಅಥವಾ ನಾವು ನಮ್ಮ ಹೆಂಡತಿ ಮಕ್ಕಳೆಲ್ಲ ತೊಂದರೆಗೊಳಗಾಗ್ತಾರೆ, ಈ ಥರ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಮಾಡ್ಕೊಳ್ತೀವಿ.
ಅದನ್ನು ಮೊದಲು ಡ್ರಾಪ್ ಮಾಡಿ ನನಗೆ ಅದು ಲಭ್ಯ ಆದ ಮೇಲೆ ಹೇಗಿರುತ್ತೆ ಅನ್ನೋ ಸುಂದರವಾದ ಕಲ್ಪನೆಯನ್ನು ಎಂಜಾಯ್ ಮಾಡಬೇಕು. ಆ್ಯಂಡ್ ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನು ಸಾಕಷ್ಟು ಸರಿ ನಾನು ಹೇಳಿದ್ದೀನಿ. ಇದ್ರ ಜೊತೆಲಿ ಭಾವನೆ ಕೂಡ ಅಪ್ರಾಪ್ರಿಯೇಟ್ ಆಗಿರಬೇಕು, ಕಲ್ಪನೆ ಅಷ್ಟೇ ಅಲ್ಲ. ಕಲ್ಪನೆ ಚೆನ್ನಾಗಿದ್ದು ಅಯ್ಯೋ ಆಗಲಿಲ್ಲ ಅಂದರೆ ಏನೋ ಪ್ಯಾನಿಕ್ ಬಂದರೆ ಅದರಿಂದ ನಿಮ್ಗೇನು ಉಪಯೋಗ ಆಗಲ್ಲ. ಸೊ ನೀವು ಡ್ರಾಪ್ ಮಾಡಬೇಕಾಗಿರೋದು ನೆಗೆಟಿವ್ ಫೀಲಿಂಗ್ ಕೂಡ. ಯಾವ ಭಯ, ಯಾವ ಆಂಗ್ಸೈಟಿ, ಯಾವ ಆತಂಕ ನಿಮ್ಮನ್ನು ಹಿಡಿತಾ ಇದೆ ಅದನ್ನು ಡ್ರಾಪ್ ಮಾಡ್ತಾ ಏನಿದೆ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಹೈಫೈ ಕಾರ್ ಬೇಕಪ್ಪ, ನಿಮ್ಮ ಡ್ರೀಮ್ ಕಾರು. ಆ ಕಾರ್ನ ಓಡಿಸ್ಬೇಕಾದ್ರೆ ಬರೋ ವಿಜುವಲೈಸೇಷನ್ ಜೊತೆಲಿ ಬರೋ ಫೀಲಿಂಗ್ ಏನು? ನಿಮ್ಮ ತಂದೆ ತಾಯಿನ ಜೊತೆಲಿ ಕರ್ಕೊಂಡು ಹೋದಾಗ ಬರೋ ಪ್ರೌಡ್ ಫೀಲಿಂಗ್ ಇರಬಹುದು, ನಿಮ್ಮ ಮಗು ತುಂಬ ಖುಷಿ ಪಡುವಂತಹ ಜಾಯಸ್ ಫೀಲಿಂಗ್ ಇರಬಹುದು, ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಗೋ ಫೀಲಿಂಗ್ ಇರಬಹುದು, ಆ ಥರ. ಸೊ ನಿಮ್ಮ ಯಾವ ಆಸೆ ಹೆಚ್ಚಾದರೆ ನಿಮ್ಗೆ ಈ ಥರ ಗುಡ್ ಫೀಲಿಂಗ್ ಬರುತ್ತೆ, ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನೋಡೋ ನಾವೆಲ್ಲರೂ ಸಾವಿರಾರು ಜನ ಒಬ್ರಿಗೊಬ್ರು ಆ ಡ್ರೀಮ್ ಎಲ್ಲ ಫುಲ್ಫಿಲ್ ಆಗಲಿ ಅಂತ ಬ್ಲೆಸ್ ಮಾಡೋಣ, ಏನಂತೀರ? ಇನ್ನು ನಾಲ್ಕನೇ ಅತಿ ಮುಖ್ಯವಾದ ವಿಷಯ, ತುಂಬ ಜನಕ್ಕಿದು ಗೊತ್ತಿಲ್ಲ. ಈ ಹಿಂದೆ ಪ್ರಾಬ್ಲಿ ನಾನು ಇದನ್ನು ತುಂಬ ಡೀಟೇಲ್ ಆಗಿ ಹೇಳಿಲ್ಲ ಕೂಡ, ತುಂಬ ದೊಡ್ಡ ಸೀಕ್ರೆಟ್ ಇದು. ಏನು ಅಂತಂದರೆ, ನಾವು ನಮ್ಮನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವೋ ಸಣ್ಣ ಸಣ್ಣ ಬೇರೆ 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 ವಿಷಯಗಳಲ್ಲಿ ಅಷ್ಟೇ ಚೆನ್ನಾಗಿ ಪ್ರಕೃತಿ ನಮ್ಮನ್ನು ಕೇರ್ ಮಾಡುತ್ತೆ, ನಮಗೆ ಏನು ಬೇಕು ಅದನ್ನು ಪಡ್ಕೊಳ್ಳೋಕೆ. ಹೌದು, ನೀವು ಬೇಕಾದರೆ ಯೋಚನೆ ಮಾಡಿ, ನಮ್ಮ ತಂದೆ ತಾಯಿ ತುಂಬ ಒಳ್ಳೆ ಡಿಸಿಪ್ಲಿನ್ ಫಾಲೋ ಮಾಡ್ತಾ, ನಮ್ಮ ತಂದೆ ಅಂದಿರೋ ಎಸ್ಪೆಷಲಿ ಹೇಗೆ ಅವರು ಅಬಂಡೆನ್ಸ್ ಅಟ್ರ್ಯಾಕ್ಟ್ ಮಾಡಿದ್ರು, ಎಲ್ಲೋ ಒಂದು ರಿಮೋಟ್ ಪ್ಲೇಸಿಂದ ಬಂದು ಒಂದು ದೊಡ್ಡ ಸಿಟಿಯಲ್ಲಿ ಕನಸನ್ನೆಲ್ಲ ನನಸು ಮಾಡಿ ನಮಗೂ ಸಹಾಯ ಮಾಡಿದ್ರು. ಇದನ್ನೆಲ್ಲ ನೋಡ್ತಾ ಹೋದರೆ ಅವರು ಯಾವಾಗಲೂ ಫಾಲೋ ಮಾಡ್ತಾ ಇದ್ದಂತಹ ಯಾವುದೋ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್, ಟೈಮ್ ಕರೆಕ್ಟಾಗಿ ಎದ್ದೇಳ್ತಾ ಇದ್ದಿದ್ದು, ವ್ಯಾಯಾಮ ಮಾಡ್ತಾ ಇದ್ದಿದ್ದು, ನ್ಯೂಸ್ ಪೇಪರ್ ಓದ್ತಾ ಇದ್ದಿದ್ದು, ರಾತ್ರಿ ಒಂದು ಯಾವುದೋ ಕ್ರಿಯೆನ ಮಾಡಿನೇ ಮಲ್ಕೊಳ್ತಾ ಇದ್ದಿದ್ದು ಪಾಸಿಟಿವ್ ಆಗಿ, ಇದೆಲ್ಲ ನೆನಪಿಗೆ ಬರುತ್ತೆ ಅಲ್ವಾ? ಆ್ಯಂಡ್ ಅಫ್ಕೋರ್ಸ್ ಎಷ್ಟೋ ದೊಡ್ಡ ದೊಡ್ಡ ಜನದ ಇಂಟರ್ವ್ಯೂಸ್ನ ನಾವು ನೋಡಿದಾಗ ಕೂಡ ನಮಗಿದು ಕಲಿಯೋಕ್ಕೆ ಸಿಗತ್ತೆ. ಸೊ ಅದು ಇದು ರಿಲೇಟೆಡ್ ಅಲ್ಲ, ಅದು ಹೇಗೆ ನನ್ನ ಬಿಸ್ನೆಸ್ ಜೊತೆ ರಿಲೇಟೆಡ್ಡು, ಅದು ಹೇಗೆ ನನ್ನ ಮನಿ ಮೇಕಿಂಗ್ ಜೊತೆ ರಿಲೇಟೆಡು, ಅದು ಹೇಗೆ ನನ್ನ ಪ್ರಮೋಷನ್ ಜೊತೆ ರಿಲೇಟೆಡ್ ಅಂತ ಕೆಲವ್ರು ಅಂದ್ಕೊಳ್ತಾರೆ. No, you are being very ignorant in that aspect. ನೀವು ಬೆಳಗ್ಗೆ ಎದ್ದು ನಿಮ್ಮ ಬೆಡ್ ಸ್ಪ್ರೆಡನ್ನು ಮಡಚಿ ಎತ್ತಿಡೋದ್ರಿಂದ, ನಿಮ್ಮ ಶೂನ ಗ್ರ್ಯಾಟಿಟ್ಯೂಡಿಂದ ರ್ಯಾಕಲ್ಲಿ ಇಡೋದ್ರವರೆಗೂ ನೀವು ಯಾವ ಥರ ಸ್ಟೇಟ್ಮೆಂಟ್ಗಳನ್ನು ಯೂಸ್ ಮಾಡ್ತಾ ನಿಮ್ಮ ಲವ್ಡ್ ಒನ್ಸ್ ಜೊತೆ ಮಾತಾಡ್ತೀರಾ ಅನ್ನೋದ್ರಿಂದ ಹಿಡ್ಕೊಂಡು ನೀವು ಯಾವ ಆ್ಯಟಿಟ್ಯೂಡಲ್ಲಿ ನಿಮ್ಮ ಜಾಬಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಕಳೆದ ಒಂದು ಸಂಚಿಕೆಯಲ್ಲಿ ಒಂದು ವೀಡಿಯೋಲಿ ನಾನು ಹೇಳಿದ್ದೆ, ಅಯ್ಯೋ ಹಾಳಾದಿ ಬಾಸಿಗೆ ಕೆಲಸ ಮಾಡಬೇಕಲ್ಲ ಅಂತನಾದರೂ ಕೆಲಸ ಮಾಡಬಹುದು, ವಾವ್ ನಂಗೊಂದು ಆಪರ್ಚುನಿಟಿ ಸಿಕ್ಕಿದೆ ಕಲಿಯೋಕ್ಕೆ ಅಂತಾದರೂ ಮಾಡಬಹುದು, ನಾನು ಚೆನ್ನಾಗಾಗಿ ನನ್ನ ಬಾಸ್ ಕೂಡ ತಣ್ಣಗೆ ಚೆನ್ನಾಗಿರ್ಲಪ್ಪ ಅವರು ಪ್ರೋಗ್ರೆಸ್ ಆಗಲಿ ಅಂತಾದರೂ ಕೆಲಸ ಮಾಡ್ಬೋದು. ಕೆಲಸ ಒಂದೇ, ಬಟ್ ನಿಮ್ಮ ಮೈಂಡ್ಸೆಟ್ ನಿಮ್ಮ ಲೈಫನ್ನು ಇನ್ಫ್ಲುಯೆನ್ಸ್ ಮಾಡ್ತಾ ಇರೋದು ಅನ್ನೋದನ್ನು ನಾವು ಮರಿಬಾರ್ದು. ಸೊ ಸೆಲ್ಫ್ ಕೇರ್ ಏನು ಬೇಕಾದ್ರೆ ಇರಬಹುದು, ನಾವು ಯಾವ ಥರ ಉಡುಪು ಹಾಕ್ಕೊಳ್ತೀವಿ, ಎಷ್ಟು ಎಟಿಕೇಟಲ್ಲಿ ನಮ್ಮನ್ನು ನಾವು ಕ್ಯಾರಿ ಮಾಡ್ತೀವಿ, ಅದೆಲ್ಲಾನು ಈ ಥರ ಒಂದು ಲಕ್ಸುರಿಯಸ್ ಅಬಂಡೆಂಟ್ ಸಮೃದ್ಧತೆಯ ಖುಷಿಯಾಗಿರುವಂತಹ ಕಂಫರ್ಟ್ ಆಗಿರುವಂಥ ಸಾಕಾಗೋಷ್ಟು ಬರ್ತಾ ಇದೆ ನನಗೆ ಅನ್ನೋ ಆ ಫ್ರೀ ಫ್ಲೋ ಆಫ್ ಮನಿ ಅಥವಾ ಎನರ್ಜಿಯನ್ನು ಆಕರ್ಷಣೆ ಮಾಡೋಕ್ಕೆ ತುಂಬ ಮುಖ್ಯ.
ಇನ್ನು ಐದನೇದು ತುಂಬ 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 ಮುಖ್ಯವಾದದ್ದು, ಮಿಸ್ ಮಾಡಲೇಬೇಡಿ ಈ ಪಾರ್ಟನ್ನು. ಏನು ಅಂತಂದರೆ, ನಮ್ಮ ಎನರ್ಜಿ ಸೋರಿಕೆ ಆಗ್ತಾ ಇದ್ರೆ ಹೊಸ ಇನ್ನೂ ಹೈಯರ್ ಎನರ್ಜಿನ ಹೇಗೆ ಅಟ್ರಾಕ್ಟ್ ಮಾಡೋಕ್ಕೆ ಸಾಧ್ಯ? ಸೊ ಯಾರೋ ನಿಮಗೆ ಹಣಕ್ಕೆ ಮೋಸ ಮಾಡಿದ್ರು, ಯಾರೋ ಏನೋ ನಂಬಿಸಿ ನಿಮಗೆ ಲಾಸ್ ಮಾಡಿದ್ರು, ಅಥವಾ ಯಾರೋ ಏನೋ ಹೇಳಿ ನೀವು ಅದನ್ನು ಶುರು ಮಾಡಿದ್ರಿ, ಅದರಿಂದ ನಿಮಗೆ ತೊಂದರೆ ಆಯಿತು. ಇದನ್ನು ಟೈಟಾಗಿ ಇಟ್ಕೋಬೇಡಿ. ಒಂದು ಹಗ್ಗನ ನೀವು ಟೈಟಾಗಿ ನಾನು ಬಿಡಲ್ಲ ಬಿಡಲ್ಲ ಅಂತ ಇಟ್ಕೊಳ್ತಾ ಇದ್ರೆ ಹಗ್ಗಕ್ಕೇನು ಹೆಚ್ಚು ಡ್ಯಾಮೇಜ್ ಆಗ್ಲಿಕ್ಕಿಲ್ಲ, ಬಟ್ ನಿಮ್ಮ ಚರ್ಮ ಎಲ್ಲ ಕಿತ್ತೋಗಿ ನಿಮ್ಮ ಹಸ್ತದಿಂದ ರಕ್ತ ಸೋರಕ್ಕೆ ಶುರುವಾಗತ್ತೆ. ಆ ಗಾಯ ಯಾಕೆ ವಾಸಿ ಆಗ್ತಾ ಇಲ್ಲ ಅಂತ ನೀವೇ ಆಮೇಲೆ ತಲೆ ಕೆಡಿಸ್ಕೋಬೇಕಾಗತ್ತೆ. So letting go is the most important ಸೂತ್ರ. ಎಸ್, ಸೊ ನೀವು ಹಳೆ ಈ ಥರ ಹಣಕಾಸು ಹೂಡಿಕೆ ಅಥವಾ ಏನೋ ಸೇವಿಂಗ್ಸು ಅಥವಾ ನೀವೇ ಏನೋ ಗೂಫಪ್ ಮಾಡಿರ್ತೀರಾ, ನಿಮ್ಮನ್ನು ನೀವು ಕ್ಷಮಿಸ್ಕೊಂಡು ಆಪ್ತರನ್ನು ಕ್ಷಮಿಸೋಕೆ ಶುರು ಮಾಡಿದಾಗ ಆ ಫರ್ಗಿವ್ನೆಸ್ ಎನರ್ಜಿಯಲ್ಲಿ ನೀವು ಕಲ್ತಿರೋ ಪಾಠದ ಜೊತೆಯಲ್ಲಿ ಸ್ಟ್ರಾಂಗ್ ಆಗಿ ನೀವು ನೆಕ್ಸ್ಟ್ ಬೆಸ್ಟ್ ಸ್ಟೆಪ್ನ ಬಿಲ್ಡ್ ಮಾಡ್ತಾ ಹೋಗಬಹುದು. ಎಸ್, ಈ ಐದು ಸೂತ್ರಗಳನ್ನ ತಿಳ್ಕೊಳ್ದೆ ದೇವ್ರೇ ನಂಗೆ ಹಣ ಕೊಡಪ್ಪ, ದೇವ್ರೇ ನಮ್ಮನ್ನ ಯಾಕೆ ಬಡವರಾಗಿಟ್ಟಿದ್ಯಾ, ದೇವ್ರೇ ನಮ್ಮ ಹಣೆ ಬರ ಇಷ್ಟೇನಾ, ದೇವ್ರೇ ನಾನು ಹೀಗೆ ಇರಬೇಕಾ, ಅಯ್ಯೋ ನಾನು ಇದ್ದಷ್ಟೇ ಇರಲಿ ಬಿಡು, ನಮಗೆಲ್ಲ ಅಲ್ಲ ಬಿಡು ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಸುತ್ತ ಇರೋರು ಪ್ರೋಗ್ರೆಸ್ ಆಗ್ತಾ ಇದ್ದಾರಲ್ಲ, ಅವ್ರು ನನ್ನಷ್ಟು ಪೊಟೆನ್ಷಿಯಲ್ ಇಲ್ವಲ್ಲ, ಅವ್ರು ನನ್ನಷ್ಟು ಅದೃಷ್ಟವಂತ ಅಲ್ವಲ್ಲ ಅಂದ್ರೂ ಯಾಕೆ ಅಂತ ನೀವೇ ಬೇಜಾರು ಮಾಡ್ಕೋಬೇಕಾಗತ್ತೆ. ಈ ಸೂತ್ರಗಳನ್ನ ಅಳವಡಿಸ್ಕೊಂಡು ದೊಡ್ಡ ದೊಡ್ಡ ರೀತಿಯಲ್ಲಿ ಬೆಳವಣಿಗೆ ಮಾಡಿದಂತಹ ಮೇಧಾವಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಈ ಐದು ಸೂತ್ರಗಳನ್ನ ನೆನ್ಪಿಟ್ಕೊಳ್ಳಿ. ಅದ್ರ ಜೊತೆಯಲ್ಲಿ ನಿಮ್ಮ ಅಬಂಡೆನ್ಸ್ ಎನರ್ಜಿಯನ್ನು ಹೆಚ್ಚು ಮಾಡಿ ಸಮೃದ್ಧ ಜೀವನವನ್ನು ಅನುಭವಿಸಿ, ಸಮೃದ್ಧವಾಗಿ ಇರೋರ್ನ ನೋಡಿ ಖುಷಿಪಟ್ಟು ಇನ್ನೂ ಚೆನ್ನಾಗಿರ್ಲಪ್ಪ ಅಂತ ಆಶೀರ್ವಾದ ಮಾಡಿ. ಆಗ ಆ ಲಕ್ಕನ್ನ, ಆ ಚಾಮನ್ನ, ಆ ಮನಿಯನ್ನ, ಪಾಸಿಟಿವಿಟಿಯನ್ನ ಖಂಡಿತವಾಗಿ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಅಟ್ರಾಕ್ಟ್ ಮಾಡ್ಬೋದು. ಅಫ್ಕೋರ್ಸ್ ಹಾರ್ಡ್ ವರ್ಕಿಗೆ ಆಲ್ಟರ್ನೇಟಿವ್ ಇಲ್ಲ, ಬಟ್ ಹಾರ್ಡ್ ವರ್ಕ್ ಮಾಡಿನೂ ಯಾಕೋ ಏನೋ ಸರಿ ಹೋಗ್ತಾ ಇಲ್ಲ ಅಂದಾಗ ಈ ಸೂತ್ರಗಳನ್ನ ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಏನಂತೀರಾ? ಆ್ಯಂಡ್ ಎಸ್, ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನೀವು ಪ್ರಕೃತಿಯಲ್ಲಿ, ಯೂನಿವರ್ಸಲ್ಲಿ ನಿಮ್ಮಲ್ಲಿ ಟ್ರಸ್ಟ್ ಇಡಬೇಕು. ಖಂಡಿತ everything will be taken care ಅಂತ ನಂಬಬೇಕು. ಆಗ ಮಾತ್ರ ಹ್ಯಾಪಿಯಾಗಿ ಪೀಸ್ಫುಲ್ಲಾಗಿ ಬೆಳೆಯೋಕ್ಕೆ ಸಾಧ್ಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಆಪ್ತರಲ್ಲಿ ಹಂಚ್ಕೊಳ್ಳಿ. ಅಫ್ಕೋರ್ಸ್ ನೀವು ಅಳವಡಿಸ್ಕೊಂಡ್ಮೇಲೆ ಅಥವಾ ಈ ಹಿಂದೆ ನೀವು ಈ ವಿಡಿಯೋಸ್ಗಳನ್ನೆಲ್ಲ ನೋಡಿ ಅಳವಡಿಸ್ಕೊಂಡಿದ್ರೆ ಯಾವ ಥರ ಬದಲಾವಣೆ ಆಯಿತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ ಫೀಡ್ಬ್ಯಾಕ್ನ ಕೊಡೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ನಮ್ಮ ಯೂಟ್ಯೂಬ್ ಚಾನಲ್ ಇಂಗ್ಲೀಷಲ್ಲೂ ಕೂಡ ಲಭ್ಯ ಇದೆ, ಡಾಕ್ಟರ್ ಪೂರ್ವಿ ಜಯರಾಜ್ ಇಂಗ್ಲೀಷ್ ಅಂತ, ಅದಕ್ಕೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ಇನ್ನು ನಮ್ಮ ಜೊತೆಲಿ ಕ್ಲೋಸಾಗಿ ಕನೆಕ್ಟ್ ಆಗೋಕ್ಕೆ ನಮ್ಮ Samruddhi wellness community WhatsApp link ಜೊತೆ ಕ್ಲಿಕ್ ಆಗಿ ನೀವು ಫಾಲೋಅಪ್ ಮಾಡಿ ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಫೋನಿಗೆ ಪಡಿಬಹುದು. ಡಾಕ್ಟರ್ ಪೂರ್ವಿ ಜಯರಾಜನ ವಾಟ್ಸಪ್ ಚಾನೆಲ್ನ ಕೂಡ ಫಾಲೋ ಮಾಡಿ ಒಂದು ಕ್ಲೋಸ್ ಡೀಪರ್ ಕನೆಕ್ಷನ್ನ ನನ್ನ ಜೊತೆಯಲ್ಲಿ ನೀವು ಕನೆಕ್ಟ್ ಮಾಡ್ಕೊಳ್ಬಹುದು. ಇನ್ನು ಬರುವ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಲಭ್ಯವಾಗುವ ಉಚಿತ ಧ್ಯಾನ ಶಿಬಿರಗಳಿರಬಹುದು ಆ್ಯಂಡ್ ಸಾಕಷ್ಟು ಬೇರೆ ಬೇರೆ ಕಾರ್ಯಾಗಾರಗಳಿರ್ಬಹುದು, ಅದು ಎಲ್ಲದರ ಪೂರ್ಣ ಲಾಭವನ್ನು ನೀವು ಪಡ್ಕೊಳ್ಬಹುದು. ಇನ್ನು ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.